ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತಿನ ವ್ಲಾಗ್ ಹೋಗಿ ಶುರು ಮಾಡ್ತಾಯಿದ್ದೀನಿ. ನಿನ್ನೆ ಊರಿಂದ ಬಂದ್ರಲ್ಲ ಗೈಸ್, ನೋಡಿ ಬೆಳಗ್ಗೆ ನಮ್ಮ ಜೊತೆನೇ ಇದ್ದಿದ್ರೆ ಎದ್ಬಿಟ್ಟು ಇವನು ಅಮ್ಮಮ್ಮ ಅಮ್ಮಮ್ಮ ಅಂತ ಇದ್ದಾನೆ. ಅದೇ ಊರಿಂದ ಬರ್ತಾ ಅಪ್ಪ ಅಪ್ಪ ಅನ್ಕೊಂಬಂದ. ಖುಷಿ, ಇವಾಗ ಅಮ್ಮಮ್ಮ ಬೇಕಾ ನಿಂಗೆ? ಅಮ್ಮಮ್ಮ ಬೇಕಾ ಅಪ್ಪ ಬೇಕಾ?
ಗಾಡಿ ಅಪ್ಪ.
ಹಾ ನೋಡಿ ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅಪ್ಪ. ಗಾಡಿನೂ ಇರಲಿಲ್ಲ ಏನಿರಲಿಲ್ಲ ಇಷ್ಟು ದಿನ. ಇದೇನೋ ಸಿಗಾಕೊಂಡ್ಬಿಟ್ಟು ಒದ್ದಾಡ್ತಾ ಇದ್ದಾನೆ ಖುಷಿ. ಆಯ್ ಆಯ್ ಮಾಡೋರ್ಗೆ ಅವ್ರು ನಿನ್ನೆಲ್ಲ ಇಷ್ಟಪಡ್ತಾರೆ. ಹಾ ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ?
ಎಲ್ಲರೂ ಚೆನ್ನಾಗಿದ್ದಲ್ಲ.
ನೀನ್ ಹೇಳುವ ದಿವಿ ಖುಷಿ?
ಗಾಡಿ ಗಾಡಿ ಮರಳಿ.
ಮಾತು ಬರಲ್ಲ ಇನ್ನ. ಸೊ ಹಾಗೆ ಗೈಸ್, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ತಾನೇ 8,000 ಕ್ರಾಸ್ ಮಾಡಿ ಮುಂದಕ್ಕೆ ಹೋಗ್ತಾ ಇದೀವಿ. ಯಾರ್ಯಾರು ಕಂಗ್ರ್ಯಾಚುಲೇಷನ್ ಹೇಳಿದ್ದೀರಾ ಅವರೆಲ್ಲರಿಗೂ thank you, thank you, thank you so much, thank you, thank you. So ಹಾಗೆ ಈ ವಿಡಿಯೋ ನೋಡಿ ಯಾರ್ಯಾರು ಲೈಕ್ಸ್ ಮಾಡ್ತೀರಾ ಅವ್ರಿಗೂ thank you guys, thank you, thank you so much. ನಿಮ್ಮ ಈ ಪ್ರೀತಿ ಪ್ರೋತ್ಸಾಹದಿಂದ ನಮ್ಮ ಪ್ರತಿ ವಿಡಿಯೋ 2,000 ಜನ ನೋಡ್ತಾ ಇದ್ದೀರಾ. ಸೊ ಅದಕ್ಕೆಲ್ಲ ಕಾರಣ ನೀವೇ. ಯಾರ್ಯಾರು ವಿಡಿಯೋ ನೋಡಿ ಲೈಕ್ ಮಾಡ್ತೀರಾ ಅದರಿಂದನೇ ಒಂದು 2,000 ಜನಕ್ಕೆ ರೀಚ್ ಆಗ್ತೈತೆ ಅದು. Thank you, thank you. ನಮ್ಮ ನವಿಗೆ ಜೀರಿಗೆ ನೀರು ಮಾಡ್ಕೊಡ್ತಾ ಇದ್ದೀನಿ ಗೈಸ್. ಅವ್ರದ್ದು ಮಂತ್ಲಿ periods time ಇದು, ಅದಕ್ಕೋಸ್ಕರ ಜೀರಿಗೆ ನೀರು ಮಾಡಿಕೊಟ್ರೆ ಒಂದು ಸ್ವಲ್ಪ ಹೊಟ್ಟೆ ನೋವು ಕಡಿಮೆ ಆಗುತ್ತಲ್ವಾ. ಬೆಳಗ್ಗೆ ನಿದ್ದೆ ಮಾಡೋಕ್ಕೆ ಹೋಗಿಲ್ಲ ನಾನು, ನೈಟ್ ಶಿಫ್ಟ್ ಮಾಡ್ಕೊಂಡು ಬಂದೆ, 8:15 ಆಗಿದೆ. ಇವಾಗ ಅವ್ರಿಗೆ ಇದನ್ನು ಮಾಡಿಕೊಟ್ಬಿಟ್ಟು ತಿಂಡಿ ನಾನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತಿಂಡಿ ಮಾಡೋದು ದೋಸೆ ಎಲ್ಲ ನೆನೆ ಹಾಕಿಟ್ಟಿದ್ರು ನೆನ್ನೆನೆ, ಚೆನ್ನಾಗಿ ಬಂದಿದೆ ನೋಡಿ ದೋಸೆ ಹಿಟ್ಟು. ಇವಾಗ ದೋಸೆ ಬಿಟ್ಕೊಡ್ಬೇಕಷ್ಟೆ. ನೋಡಿ ಗೈಸ್, ಇಷ್ಟಾಗಿದೆ. ಫುಲ್ ಮಿಕ್ಸ್ ಮಾಡಿದ್ಮೇಲೆ ಇದಕ್ಕೆ ಉಪ್ಪು ಹಾಕ್ಬೇಕು. ಇವಾಗ ಉಪ್ಪು ಮತ್ತು ಸಕ್ಕರೆ ಎರಡೂ ಹಾಕ್ತೀನಿ. ಸಕ್ಕರೆ ಹಾಕೋದು ಕಲರ್ ಬರಲಿ ಅಂತ, ಉಪ್ಪು ಹಾಕೋದು ಟೇಸ್ಟಿಗೋಸ್ಕರ. 1 ಸ್ಪೂನ್, 2 ಸ್ಪೂನ್, 3 ಸ್ಪೂನ್. ಇಷ್ಟು ದೊಡ್ಡ ತಪ್ಪಲಿಗೆ 3 ಸ್ಪೂನ್ ಬೇಕಾಗುತ್ತೆ. ಅಕಸ್ಮಾತ್ ಇನ್ನೂ ಬೇಕಾಯಿತು ಅಂದರೆ ಮತ್ತೆ ಹಾಕೋಣ. ಒಂದು ಅರ್ಧ ಸ್ಪೂನ್ ಸಕ್ಕರೆ. ಅರ್ಧ ಸ್ಪೂನ್ ಸಾಕಲ್ವ ನಾವೇ? ಅರ್ಧ ಸ್ಪೂನ್ ಸಾಕಲ್ಲ ಸಕ್ಕರೆ? ಸಕ್ಕರೆ ಹಾಕಿದ್ರೆ ಗೈಸ್ ಕಲರ್ ಬರುತ್ತೆ. ಅಂದರೆ ರೋಸ್ಟ್ ಮಾಡಿದಾಗ ಫುಲ್ಲು ಚೆನ್ನಾಗಿ ಕಾಣಿಸುತ್ತೆ ದೋಸೆ ನೋಡೋಕ್ಕೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಹುಳಿ ಬರೋಲ್ಲ ಅಷ್ಟಾಗಿ ಬೇಗ. ಸೊ ಇಷ್ಟಕ್ಕೂ ಉಪ್ಪು ಮತ್ತು ಸಕ್ಕರೆ ಏನಕ್ಕಪ್ಪ ಹಾಕಿದ್ದು ಅಂದರೆ ನಾವು 3 ಟೈಮು ಇದೇ ತಿನ್ನಬೇಕಾಗುತ್ತೆ ಇವತ್ತ. ಸೊ ಕಾರಣ ಗೊತ್ತಾಯ್ತಲ್ಲ ನಿಮಗೆ, ನಮ್ಮ ನವಿಗೆ ಹುಷಾರಿಲ್ಲದ ಕಾರಣ. ನಮಗೆ ಬೇರೆ ಮಾಡೋಕ್ಕೆ ಬರಲ್ಲ ಗೈಸ್, ಬರುತ್ತೆ ಜಾಸ್ತಿ ಜಾಸ್ತಿ ಮಾಡೋಕ್ಕೆ ಬರಲ್ಲ. ಏನಿದ್ರು ಒಬ್ಬನಿಗೆ ಇಬ್ಬನಿಗೆ ಮಾಡೋ ಅಭ್ಯಾಸ ನನಗೆ. ಇವಾಗ 4 ಜನ ಇರೋದ್ರಿಂದ ಇದನ್ನೇ 3 ಟೈಮು ಅಡ್ಜಸ್ಟ್ ಮಾಡ್ಕೊಂಡು ತಿನ್ನೋಣ. 3 ಟೈಮ್ ಆಗಿಲ್ಲ ಅಂದರೆ 2 ಟೈಮ್ ಆದ್ರೂ ತಿನ್ಬೋದು ಗೈಸ್. ಇವಾಗ ಮತ್ತೆ ಮಧ್ಯಾಹ್ನ.
ನೋಡಿ ಗೈಸ್, ಇಲ್ಲಿ ಲೋಟ ತಗೊಂಡಿದ್ದೀನಿ, ಇಲ್ಲಿ ರೆಡಿ ಆಗಿದೆ. ಇವಾಗ ಹಾಕ್ಬಿಟ್ಟು ಕೊಡೋಣ ನಮ್ಮ ನವಿಯವ್ರಿಗೆ. ತಣ್ಣಗಾದ್ಮೇಲೆ ಒಂದೇ ಸಲ ಘಟ್ಟ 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 ಅಂತ ಎತ್ತು ಬಿಡ್ತಾಳೆ ಗೈಸ್. ನೋಡೋಕ್ಕೆ ಕಷಾಯ ಥರನೇ ಇದೆಯಲ್ಲ. ಸೊ ಹಾಗೆ ನಿನ್ನೆ ಇನ್ನೊಂದು ಏನಾಯಿತು ಗೊತ್ತಾ ಗೈಸ್, ಊರಿಂದ ಇತ್ತಂದಿದ್ವಲ್ಲ ಗಿಣ್ಣು, ಅದು ಮಾಡ್ಕೊಂಡು ತಿಂದ್ವಲ್ಲ, ಎಷ್ಟು ಸೈಡ್ ಎಫೆಕ್ಟ್ ಗೊತ್ತಾ ಗೈಸ್. ಅದು ಎಲ್ಲರಿಗೂ ಅಡ್ಜಸ್ಟ್ ಆಗಲ್ಲ ಬಾಡಿಗೆ ಅನ್ನೋದು ನನಗೆ ಗೊತ್ತಿತ್ತು ಫಸ್ಟೇನೆ. ಅಂದರೆ ಬಾಡಿ ಕಡ್ತಾ ಬರೋದು, ಅಲರ್ಜಿ ಥರ ಆಗೋದು, ಈ ಥರ ಎಲ್ಲ ಆಗುತ್ತೆ ಅಂತ ಗೊತ್ತಿತ್ತು.
ಗಿನ್ನು ಬೇಕಪ್ಪ,
ಇಬ್ರಿಗೂ ತಲೆ ಹಿಡ್ಕೊಂಡ್ಬಿಟ್ಟೈತಿ, ಇಬ್ರಿಗೂ ಎಣ್ಣೆ ಹೊಡೆದವ್ರಿಗೆ ಹಿಡ್ಕೊಳ್ತಾನೆ ಹಂಗೆ.
ಗಿನ್ನು ಬೇಕಪ್ಪ, ಗಿನ್ನು.
ನಿನ್ನೆ ಅಮ್ಮ ಹೆಂಗ್ ವಾಮಿಟ್ ಮಾಡ್ಕೊಂಡು ನೋಡ್ದ, ತಿಂದಿದ್ದೆಲ್ಲ ಕಕ್ಕೋದು ಗೈಸ್ ನಮ್ಮ ನವಿ, ತಿಂದಿದ್ದೆಲ್ಲ ಕಕ್ಕೋದು. ಅಷ್ಟು ತಲೆನೋವು, ಅಷ್ಟು ತಲೆ ಭಾರ, ಅಷ್ಟು ವಾಮಿಟು ಅದರಿಂದನೇ ಆಗಿದ್ದು. ನನಗೂ ಸೇಮ್, ಅವಳಿಗೂ ಸೇಮ್. ಊರಿಂದ ಬಂದಿದ್ದಕ್ಕಾಗುತ್ತೆ, ತಲೆನೋವತೈತೆ ಅಂತ ನಾವು ಅಂದ್ಕೊಂಡಿದ್ವಿ.
ಅಪ್ಪ ಅಜ್ಜಿ ಬೇಗ ಮಾತುಗಳು ನಂಗೆ ಊಟನೇ ಇಲ್ಲ.
ಅದು ತಿಂದ ತಕ್ಷಣ ನೋಡಿ ಗೈಸ್, ವಿಡಿಯೋ ಮಾಡ್ತಾಯಿದ್ದೀನಿ, ಅವರೆಲ್ಲ ನೋಡ್ಲಿ ಕೇಳಿಸ್ಕೊಳ್ಳಿ ಅಂತ ಹೆಂಗೆ ಮಾತಾಡ್ತಾ ಇದ್ದಾನೆ. ದುರಾಂಕಾರ ತಾನೇ ಇದ್ದೀವಿ, ದುರಾಂಕಾರ ತಾನೇ, ಮತ್ತೆ
ಇಲ್ಲ. ಗುಡ್ಲು.
ಗುಡ್ ಅಂತ. ಸೊ ಅಲ್ಲಿ ನೋಡಿ ಗೈಸ್, ಎಷ್ಟು ಬಟ್ಟೆ ಇದಾವೆ ಅಂತ ಗುಡ್ಡೆ ಹಾಕ್ಬಿಟ್ಟು ಫೋಟೋ ತೆಗೆದ್ಬಿಟ್ಟು ಮಡಿಕೊಂಡಿದ್ದಾಳೆ, ನಿಮಗೆಲ್ಲ ತೋರಿಸ್ತೀನಿ ಅಂತ.
ಮೇಲೆ ಮೇಲೆ ತೋರ್ಸು, ಮೇಲೆ ಮೇಲೆ ತೋರ್ಸು, ಮೇಲೆ ತೋರ್ಸು, ಮೇಲೆ.
ಊರಿಂದ ಬಂದಮೇಲೆ ನನಗೆ ಎಷ್ಟು ಕೆಲಸ ಕೊಡ್ತಿದ್ಯಾ ಅಂತ ನಾನೇ ತೋರಿಸ್ತೀನಿ, ಅವಳು ತೋರ್ಸೋಕೆ ಮುಂಚೆ ಬನ್ನಿ ಗೈಸ್. ನೋಡಿ ಗೈಸ್, ಇಷ್ಟು ಬಟ್ಟೆ ಇದ್ದಾವೆ ಒಗೆಯವು. ಸೊ ಇವಾಗ ವಾಷಿಂಗ್ ಮಿಷಿನ್ಗೆ ಹಾಕ್ಬೇಕು.
ಐದು.
ಏನು ತೋರಿಸ್ಬೇಕು ಮೇಲೆ?
ಅದು ತೋರ್ಸು.
ಏನೈತಲ್ ಮೇಲೆ?
ತುಂಬಾ ಐತೆ, ತೋರ್ಸು ಅದನ್ನ.
ಏನೈತೆ ಫ್ರಿಡ್ಜ್ ಮೇಲೆ?
ಎಲ್ಲ ಐಪನ್ನು ಹಬ್ಬದಂದದು ತೊಳೆಯೋದು ಎಲ್ಲ ಐತೆ.
ಏನು? ಹ್ಞೂ, ಎಲ್ಲ ಐತೆ ಅಂತ ಹೇಳ್ತಾವನೆ ಗೈಸ್. ಸೆನ್ಸೋಡೈನು ಎಲ್ಲ ತಂದಿಕ್ಕಿದ್ದೀನಲ್ಲ ಅದರಿಂದ.
ತೋಬಲೆ ತೋಬಲೆ.
ಹಾಗೆ ಗಿಣ್ಣನ್ನ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಕೊಡಬೇಡಿ ಗೈಸ್, ಹಾಗೆ ವಯಸ್ಸಾದವ್ರಿಗೂ ಕೊಡೋಕೆ ಹೋಗಬೇಡಿ. ಹಾಗೆ ಯಾರ್ಯಾರಿಗೆ ಶೀತ ತುಂಬ ಆಗಲ್ಲ ಅನ್ನೋರು ತಿನ್ಲಕ್ಕೆ ಹೋಗಬೇಡಿ.
ಹಾಲುಗಳು ಎಲ್ಲ ಮೇಲೆ.
ನಮ್ಮದು ಈಟ್ ಬಾಡಿ ನಾವೇ ತಡ್ಕೊಂಡಿಲ್ಲ. TV super ಅಲ್ಲ
ಬಾಬುನನು ಅಮ್ಮನನು.
ನೋಡಿ ಗೈಸ್, ಇವಾಗ ತಾನೇ ಸ್ನಾನ ಮಾಡ್ಕೊಂಡು ಬಂದರು. ತಲೆ ಕೂದಲು ವರ್ಷದಿಂದ ಕೊಟ್ಟಿದ್ದಾರೆ, ತಲೆನೋವು ಬರುತ್ತಲ್ಲ ಇಲ್ಲಾಂದ್ರೆ. ನೋಡಿ ಗೈಸ್, ನಮ್ಮ ನವಿಗೆ ನಮ್ಮ ಮಕ್ಕಳಿಗೆ ಹಾಲು. ಇವ್ರು ತಣ್ಣಗಾಗ್ಲಿ ಅಂತ ಇಟ್ಕೋತಾರೆ, ತಣ್ಣಗಾದ್ಮೇಲೆ ಒಂದೇ ಸಲ ಕುಡ್ಕೋತಾರೆ. ಏನ್ ಮಗನೇ?
ಹಾಲೆಲ್ಲ ಕಣ್ಣು.
ಹಾ,
ಹಾಲೆಲ್ಲ ಐತೆ ನಂದು ಅಂತ.
ಹಾಲು ಇಲ್ಲೇ ಐತಿ, ಸುಡ್ತೈತೆ, ಕುಡಿತಾವೆ, ಕುಡಿ. ನೋಡಿ ಗೈಸ್, ಮಳೆಗಾಲದಲ್ಲಿ ರಣ ರಣ ಬಿಸಿಲು ಹೆಂಗ್ ಬಂದಿದೆ ಅಂತೀರಾ? ನಮ್ಮ ಗಿಡಗಳು ಪಳ ಪಳ ಅಂತ ಇದ್ದಾವೆ ಬಿಸಿಲಿಗೆ.
ನಾನ್ ನೋಡೇ ಇಲ್ಲ ನಮ್ ಗಿಡಗಳು.
ಬಿಸಿಲಿಗೆ ಕೂದಲು ಒಣಸ್ಕೊತೀನಿ ಅಂತ ಬಂದ್ಲು, ಆ ಬಿಸಿಲೇ ಹೊಂಟೋಯ್ತು. ನೋಡಿ ಗೈಸ್, ನಮ್ಮ ದಿವ ವೆಯ್ಟ್ ಮಾಡ್ತಾ ಇದ್ದಾನೆ. ಆಲ್ರೆಡಿ ಒಂದ್ಸಲ ಕದ್ದು ಕುಡ್ದಿದ್ದಾನೆ ಬೆಕ್ಕಿನ ಥರ.
ಹೊಡ್ದ ಅಂತವನೇ.
ಸಾರಿ ಕೇಳು, ತಪ್ಪಾಯ್ತು, ಪಪ್ಪಿ ಕೊಡು.
ಸಾರಿ ಹೇಳ್ಬಿಡು, ತಪ್ಪಾಯ್ತನ್ ಅಬ್ಬಾನ್
ಹ್ಞೂ ಅಂತ ಪಪ್ಪಿ ಕೊಡು. ಅಲ್ಲೇ ಅಮ್ಮಂಗಲ್ಲ ನನಗೆ.
ಮಾನ್
ಇವಾಗ ನೋಡಿ ಏನು ಸುಡ್ತಾ ಇಲ್ಲ ಕುಡಿ.
ನೋಡಿ ಇವಾಗ.
ಘಟ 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 ಒಂದೇ ಸಲ ಇಳ್ಸಲ್ಲ, ಇನ್ನ ಮುಗೀತು. ಅಯ್ಯೋ,
ಇನ್ನೇನು ಬೇಕು?
ಏ ಸಾಕು, ದೋಸೆ ತಿಂತಾನ ಪಾಪು.
ದೋಸೆ ತಿನ್ನಿವಂತೆ, ದೋಸೆ ತಿನ್ನಕ್ಕಾಗಲ್ಲ, ಇನ್ನೂ ಬೇಕು ಅಂತ ಹೆಂಗ್ ಹೇಳ್ತಾನೆ.
ಇನ್ನು ಇಲ್ಲಿ 6 ಗಂಟೆಗೆ ಎದ್ ಕುಡಿಯೋ ನೀನು.
ಹೌದಾ?
ನಮ್ಮ 5:30ಗೆ ಎದ್ದಿರ, ನಾವು ಅಮ್ಮನ ಜೊತೆನೆ ಎದ್ಬಿಟ್ಟಿರೋನು.
ಅದಕ್ಕೆ ಎದ್ಬಿಟ್ಟು ಅಮ್ಮಮ್ಮ ಅಂದಿರೋದು ಇಲ್ಲಿ. ನೋಡಿ ಗೈಸ್, ಒಂದು ತಿಂಗಳಾಗಿತ್ತು ಸ್ಲೇಟ್ ಮುಟ್ಟಿ ನಮ್ಮ ಸಾಹೇಬ್ರು ಇವತ್ತು ಮುಟ್ತಾ ಇದ್ದಾರೆ. ABCD ಬರಿತೀನಿ ಅಂತ. ಎಷ್ಟು ನನ್ನ ಪ್ರಕಾರ ಎಲ್ಲ ಮರ್ತೋಗಿರ್ತಾನೆ,
ಎಲ್ಲ ಮಾಡ್ತಿರಲ್ಲ ನನ್ ಮಗ, ಬರೀತಾನೆ ಅಲ್ವೇನಮ್ಮ?
ಮಾರ್ತಿರ್ತಾನೆ ಪಕ್ಕ ನೋಡು. ಅಪ್ಪ ಇದೇನಪ್ಪ ಅದೇನಪ್ಪ ಅಂತ ಬರ್ತಾನೆ ನೋಡಿ ಗೈಸ್.
ಯಾವ್ದೇ ಕಾರಣಕ್ಕೂ ಮಾಡ್ತೀರ
ಇವಾಗ
ಯಾ ಮಗ್ನ ಹೇಳಿಸ್ಕೊಬೇಡ ಮಗ್ನ, ನೀನು ಅಪ್ಪರ ಹತ್ರ ಹೇಳಿಸ್ಕೊಳ್ಳಲೆ ಬರಿ.
ಇನ್ನು ಸ್ಕೂಲ್ಗೆ ಹಾಕಿಲ್ಲ ಅಂತ ಕಮೆಂಟ್ ಹಾಕೊಳಕ್ಕೆ ಹೋಗ್ಬೇಡಿ ಗೈಸ್. ನಾವು ಗೌರ್ಮೆಂಟ್ ಸ್ಕೂಲ್ಗೆ ಹಾಕೋದು. 6 ವರ್ಷ ಆಗಬೇಕು ಅವ್ನಿಗಿನ್ನ, 4 ವರ್ಷ, ಇನ್ನು 2 ವರ್ಷ ವೆಯ್ಟ್ ಮಾಡಬೇಕು ಗೈಸ್ ನಮ್ಮ ದಿವನ್ಗೋಸ್ಕರ.
ಅವ್ರು ನೋಡ್ತಾರಂತೆ, ಗುಡ್ಡ ಅನ್ಸ್ಕೋಬೇಕು ನೀನು.
ನೋಡು, ದಿವಂಗ್ ಬರೆಯಕ್ಕೆ ಬರಲ್ಲ. ಏನು ಫ್ರೆಂಡ್ಸ್ ಬರ್ದಾಯ್ತು ಅಂತ ಹೇಳ್ತಾ ಇದ್ದಾನೆ ನೋಡಿ ಗೈಸ್ ನಿಮಗೆ. ಸೊ ನಮ್ಮ ದಿವಂಗೆ ಬರೆಯಕ್ಕೆ ಬರಲ್ಲ ಗೈಸ್, ಎಲ್ಲ ಮರ್ತೋಗಿದ್ದಾನೆ ಊರಿಗೆ ಹೋಗಿ.
ಇಲ್ಲ ಗೈಸ್, ಬರೀತಾನೆ. ಹಠ ಜಾಸ್ತಿ, ಹೇಳಕ್ಕೂ ಬರುತ್ತೆ ಬರೆಯಕ್ಕೂ ಬರುತ್ತೆ, ಹಠ ಜಾಸ್ತಿ. ನಾನ್ಯಾಕ್ ಬರೆಯೋಣ, ಯಾಕೆ ಬರೆಯೋಣ ಅನ್ನೋದು.
ಇವಾಗ ದೋಸೆ ಮಾಡ್ಕೊಡ್ಬೇಕು ಬಿಸಿ ಬಿಸಿದ.
ಊರಲ್ಲಿ ಒಂದ್ ಬುಕ್ ತಗೊಂಡೋಗಿದೆ, ಆ ಬೈಂಡಲ್ಲಿ ಬೈಂಡ್ ಬರ್ದವನೆ, ಎಲ್ಲ ಬರ್ದವನೆ, ABCD ಎಲ್ಲ.
ಹಾಂ
ಯಾಕ್ ಬರಿಬೇಕು ಅನ್ನೋ ಕೊಬ್ಬು ಬರೀತಾನೆ, ಯಾಕ್ ಬರಿಬೇಕು? ಅಕ್ಷರ ಗುಂಡಾರ ಆಗುತ್ತೆ, ABCD ಗೊತ್ತಿರೋದೇ ಬರಿಯಂತೆ.
ಇವಾಗ ಬರೀತಲ್ಲ ನೋಡು.
ಬರಿ.
ನೋಡಿ ಗೈಸ್, ನಮ್ಮ ಖುಷಿಗೆ ಅವರಪ್ಪ ಬೇಡವಂತೆ, ಅವ್ರ ಅಮ್ಮಮ್ಮ ಬೇಕಂತೆ. ದಿವಂಗೆ ಎದುರಿಸ್ತೆ ಗೈಸ್, ಅದಕ್ಕೆ ಅಪ್ಪ ಬೇಡ ಅಮ್ಮಮ್ಮ ಗುಡ್ಡು.
ಅವರು ಯಾರು ಹೊಡಿತಿರ್ಲಿಲ್ಲ,
ಯಾರು ಬೈತಿರ್ಲಿಲ್ಲ, ಎದುರಿಸ್ತಿರ್ಲಿಲ್ಲ.
ಗುಡ್ಡಲ್ವಂತೆ ಅಪ್ಪ.
ಅಪ್ಪ ಗುಡ್ಡಲ್ವಾ? ಮತ್ತಿನ್ಯಾರು ಅಮ್ಮಮ್ಮ ಬೈತಿರ್ಲಿಲ್ವಾ? ಅಮ್ಮನೂ ಗುಡ್ಡ.
ನಾನು ಗುಡ್ಡ ಮೊನ್ನೆ
ಸೊ ನೋಡಿ ಗೈಸ್, ನಮ್ಮ ದಿವ ಬರಿತಾ ಇದ್ದಾನೆ ನಿಮ್ಗೆ ತೋರ್ಸಕ್ಕೋಸ್ಕರ. ಅಯ್ಯಯ್ಯೋ, ಇದನ್ನ ಅಕ್ಷರ ಅನ್ನಲ್ಲ ಗೈಸ್ ಇದನ್ನ.
ಏನೋ
ಸೊ ಇವನಿಗಿನ್ನ 4 ವರ್ಷ ಗೈಸ್, ಇವಾಗ 4 ತುಂಬ 5ಕ್ಕೆ ಬಿದ್ದಿದೆ. ಇನ್ನು 2 ವರ್ಷ ಹೋಗ್ಬೇಕು ಗೌರ್ಮೆಂಟ್ ಸ್ಕೂಲ್ಗೆ ಹಾಕ್ಬೇಕಂದ್ರೆ. ಸೊ ಪ್ರೈವೇಟ್ಗೆ ಹಾಕೋಕ್ಕೆ ನಮ್ಮ ಹತ್ರ ಬಜೆಟ್ ಇಲ್ಲ, ಅದರಿಂದ ಗೌರ್ಮೆಂಟಲ್ಲಿ ಓದ್ಸೋಣ ಅಂತ ಅಂದ್ಕೊಂಡಿದ್ದೀವಿ.
ಆಯಿತು ಬರೀ ಗೈಸ್. ನಮ್ಮ ಮಕ್ಕಳು ಅವರಿಬ್ಬರೇ ಕೆಳಗಡೆ ಕುತ್ಕೊಂಡು ತಿಂತಾ ಇದ್ದಾರೆ. ಇಷ್ಟ ಆಗ್ಬಿಟ್ಟಿರೋದು ಅವ್ರಿಗೆ ದೋಸೆ. ಮಕ್ಕಳಿಗೆ ದೋಸೆ, ಚಪಾತಿ ಇದೆಲ್ಲ ಇಷ್ಟ ಆಗುತ್ತೆ ಗೈಸ್.
ಅದನ್ನ ಹೇಳೋದು.
ಅವರವರೇ ತಿಂತಾರೆ. ಅನ್ನ ಅದು ಬೆಳಗ್ಗೆ ಅನ್ನ ಕೊಟ್ಟರೆ ತಿನ್ನಲ್ಲ.
ಅದನ್ನು
ಅದು ಈ ಪಲಾವು, ಟೊಮೊಟೊ ಬಾತು ಅದಕ್ಕೆಲ್ಲ ಮೊಸರು ಬೇಕು ಅಂತಾರೆ.
ಅದನ್ನೇ ಹೇಳಲ್ಲಪ್ಪ.
ಈ ದೋಸೆಗಾದರೆ ಯಾವ ಸಾಂಬಾರು ಇರುತ್ತೋ ಅದೇ ಸಾಂಬಾರಲ್ಲಿ ತಿಂತಾರೆ. ಇಷ್ಟ ಆಯ್ತಾ ನಿಮಗೆ?
ಅದನ್ನೇ ಹೇಳಲ್ಲಪ್ಪ.
ನೋಡಿ ಸಾಂಬಾರು ನೆಕ್ಕಾಕ್ಬಿಟ್ಟವ್ರು. ಏನು ಹೇಳಿದೆ ಅದೇನೆ ಅಂತ?
ಫೋನಲ್ಲಿ ಕಿಕ್ಕು ಮಾಡೋದು.
ಆಯಿತು, ಬೇಗ ತಿನ್ನಿ. ಓಕೆ ನೋಡಿ ಗೈಸ್, ನಮ್ಮ ನವಿಗೆ ಸೂಪರಾಗಿ ಚೆನ್ನಾಗಿ ಮಾಡ್ಕೊಟ್ಟಿದ್ದೀನಿ ದೋಸೆಗಳ. ನಾನು ಸೀದೋಗಿರೋ ಮಡಿಕೊಂಡಿದ್ದೀನಿ, ಹೋಗ್ಲಿ ಪಾಪ ಅಂತವ. ಹಾಂ, ಆಡ್ಕೊಂಡು ನಗಾಡ್ತಾ ಇದ್ದಾಳೆ, ನೀನು ಇಂಥ ಒಳ್ಳೆ ಅಡುಗೆ ಭಟ್ಟ ಅಂತ ಅಂದ್ಕೊಂಡಿರ್ಲಿಲ್ಲ ಅಂತವ.
ಶೆಫ್
This is too much baby. ನಾನು ಸೀದೋಗಿರೋ ಮಡಿಕೊಂಡಿದ್ದೀನಿ ಗೈಸ್, ಪರವಾಗಿಲ್ಲ ಅಂತ ನನಗೆ. ಸೊ ಯಾಕೆ ಹೇಳಿ, ಹಿಂಗೆ ವೀಡಿಯೋ ಮಾಡ್ಕೊಳಕ್ಕೆ ಹೋಗ್ತೀನ, ಅವಾಗ ಸೀದೋಗ್ಬಿಡ್ತಿದ್ದು ನೋಡಿ. ಉರಿ ಕಮ್ಮಿ ಮಾಡ್ಬಿಡೋದಿಲ್ಲ, ಸೀದೋಗ್ಬಿಡ್ತಿದ್ದು, ಪಕ್ಕ ಸೀದೋಗ್ಬಿಡ್ತಿದ್ದು. ನಾನು ಚೆನ್ನಾಗಿ ಮಾಡ್ತೀನಿ ಗೈಸ್. ಮಧ್ಯ ಮಧ್ಯದಲ್ಲಿ ಇವ್ರು ಮಾತಾಡಿಸ್ತಾರಲ್ಲ, ಅವಾಗ ಸೀದೋಯ್ತು.
ಓ, ನಾನು ಮಾತಾಡ
ದಿವಾ ದೋಸೆ ಕೊಡು, ದಿವಾ ಸಾರು ಹಾಕು, ನೀರು ಕೊಡು, ಚಟ್ನಿ ಹಾಕು ಅಂದ ಎಲ್ಲರೂ ಕೇಳ್ತಿರಲ್ಲ, ಅದರಿಂದ ನೋಡಿ ಇದು ಸೀದೋಯ್ತು.
ದಿವಂಗೆ
ಅದೇ ನಮಗೆ ಇದೇ ಥರ ಇಷ್ಟ ಗೈಸ್, ರೋಸ್ಟೆಡ್ ದೋಸೆನೇ ಇಷ್ಟ
ರೋಸ್ಟ್ ಇಷ್ಟ, ಸೀದೋಗಿರೋದು ಇಷ್ಟ ಇಲ್ಲ
ನಮಗೆ, ಸೀದು ಕರುಕ್ಲಾಗಿರೋದೇ ಇಷ್ಟ. ಓಕೆನಾ? ಹಾಂ, ಸಮಾಧಾನನಾ?
ನಂಗೂ.
ಓಕೆ ಮಗನೇ, thank you. ಏನು ಮಾಡೋಕ್ಕಲ್ಲ ಗೈಸ್, ಅಡ್ಜಸ್ಟ್ ಮಾಡ್ಕೊಂಡು ತಿನ್ನಬೇಕು. ಹೆಂಡ್ತಿಗೆ ಹುಷಾರಿಲ್ಲ ಅಂದಾಗ.
ನೋಡಿ ಗೈಸ್, ನಮ್ಮ ಮನೆಯವ್ರಿಗೆ ಹುಷಾರಿಲ್ಲ,
ಬೆಳಗ್ಗೆಯಿಂದ ಚೆನ್ನಾಗಿದೆ ಗೈಸ್, ಬೆಳಗ್ಗೆಯಿಂದ ಚೆನ್ನಾಗಿದೆ, ಸಖತ್ತಾಗಿದೆ.
ಕಾಫಿ ಮಾಡ್ಕೊಡ್ತಾ ಇದ್ದೀನಿ.
ಇವಳಿಗೆ ಹುಷಾರಿಲ್ಲ ಅಂತ ನಾನು ಅಡುಗೆ ಎಲ್ಲ ಮಾಡ್ಕೊಟ್ಟಿದ್ದೀನಿ. ಮಲಗ್ಬಿಟ್ಟು ಎದ್ದೆ ಕಣಪ್ಪ, ಸಿಕ್ಕಾಪಟ್ಟೆ ಚಳಿ ಜ್ವರ.
ಹ್ಮ್
ಭಗವಂತ, ಈ ಥರ ಜ್ವರ ಬಂದ್ಬಿಟ್ರೆ ಹೆಂಗ್ ತಡ್ಕೊಳ್ಳೋದು ನಮ್ಮ ಮನುಷ್ಯ ಆದವ್ರು.
ಹ್ಮ್ ಅಲ್ಲ, ನಮ್ಮನೆಯವರು ನಮ್ಮನ್ನ ಅಲ್ಲಿಂದ ಕರ್ಕೊಬಂದು ಇವ್ರು ಹುಷಾರಿಲ್ಲ.
ಆ ದೇವ್ರ ಕಾಯಿಲೆ ನಮಗೆ ಕೊಡ್ತಾನಲ್ಲ ಅಂತ ನಾನು ಇವಳು ನೋಡ್ಕೊಳ್ಳೋಣ ಅಂದ್ಬಿಟ್ಟು. ಅಸಲು ನೀನು ಊರಲ್ಲಿ ಇದ್ರೆ ನಾನು ಏನು ಮಾಡ್ಬೇಕಾಯ್ತು? ಒಬ್ಬನೇ ಜ್ವರ ಇದ್ರೆ ಸುಮ್ಮ ಏನು ಮಾಡ್ಕೊತಿರ್ಲಿಲ್ಲ, ಎದ್ದೇಳ್ತಾನು ಇರ್ಲಿಲ್ಲ, ತಿಂತಾನು ಇರ್ಲಿಲ್ಲ, ಮಾತ್ರೆ ನುಂಗ್ಬಿಟ್ಟು ಮಲ್ಕೊಂಡಿವಿ.
ಹ್ಮ್ ಹ್ಮ್ ಹ್ಮ್
ಜ್ವರ ಆಯ್ತಲ್ಲ.
ಊಟ ಮಾಡಿಲ್ಲ ಗೈಸ್ ಮಧ್ಯಾಹ್ನ. ಬೆಳಗ್ಗೆ 2-3 ದೋಸೆ ತಿಂದಿರೋದು ಅಷ್ಟೇನೆ.
ಏನಂದ ಏನಾಯ್ತು ಗೊತ್ತಾ ಗೈಸ್, ನಮ್ಮ ಫ್ಯಾಕ್ಟ್ರಿಲಿ ಒಬ್ನಿಗೆ ಹುಷಾರಿಲ್ಲ, ರಾತ್ರಿ ಎಲ್ಲ ಜ್ವರ, ವಾಮಿಟು, ಲೂಸ್ ಮೋಷನ್ ಈ ಥರ ಎಲ್ಲ ಆಯ್ತು. ನಾನು ಅವನತಕ್ಕೆ ಪಕ್ಕಕ್ಕೂ ಸಹ ಹೋಗಿಲ್ಲ, ಅವ್ನು ಮುಟ್ಸು ಮಾತಾಡ್ಸಕ್ ಹೋಗಿಲ್ಲ.
ಹ್ಮ್
ನೈಟೆಲ್ಲ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬಿಟ್ಟು ಬಂದ್ರು ನಮ್ಮ ಹುಡುಗರು. ನಾನು ಕೆಲಸ ಮಾಡ್ತಾ ಇದ್ದೆ, ಓಡಾಡಿರ್ತಾರಲ್ವಾ, ಅಕ್ಕಪಕ್ಕನೇ ಮಿಷಿನ್ ಅಲ್ವಾ, ನನಗೆಲ್ವ ಅವರಿಂದ ಬಂದು ಅಲ್ಲೇ ಬರ್ಬೇಕಿತ್ತು ಟಕ್ಕಂತವ. ಮಧ್ಯಾಹ್ನ ಮಲ್ಕೊಂಡು ಎದ್ಮೇಲೆ ಯಾಕೆ ಬಂತು ಈ ಜ್ವರ ಅಂತ ಗೊತ್ತಾಯ್ತು.
ಹಂಗಲ್ಲ, ಏನಕ್ಕೆ ಬಂತು, ಅವರಿಂದನೇ ಬಂತು ಅಂತ ಹೇಳಕ್ಕಾಗಲ್ಲ ಗೈಸ್. ಇವಾಗ ನಾವು ಏನು ತಿಂತೀವಿ ಅದ್ರ ಮೇಲೆ ಹೋಗುತ್ತೆ. ಇವ್ರು ಏನು ನಮ್ಮಂಗೆ ತಿಂದು ಇಲ್ಲ, ನೇರಳೆ ಹಣ್ಣು ಅದು ಇದು ಏನು ತಿಂದಿಲ್ಲ ಅವರು. ಗಿಣ್ಣ ಒಂದೇ ತಿಂದಿದ್ರು ನಿನ್ನೆ, ಅದು ಗಿಣ್ಣ ಆಯ್ತಾ ಇಲ್ಲ ಗೈಸ್.
ದೋಸೆ
ನನಗೂ ಅಷ್ಟೇ.
ಅದು ತಲೆನೋವು ಬಂತು ನಿನ್ನೆ, ಮಾತ್ರೆ ನುಂಗ್ದೆ ಕಡಿಮೆ ಆಯ್ತು.
ಇಲ್ಲ, ನಂಗೆ ಗಿಣ್ಣ ತಿಂದು ಗಂಟ್ಲೆಲ್ಲ ನೋವು, ಗಂಟ್ಲೆಲ್ಲ ಒಂಥರ ಆಗೈತೆ.
ಇನ್ನು ಗಂಟ್ಲು ನೋವು ಐತೆ ನನಗೆ. ಮಲಗ್
ಗಿಣ್ಣಿಂದ ಏನೋ ಹುಷಾರಿಲ್ದಂಗೆ ಐತೆ ಅನ್ಸುತ್ತೆ ನನ್ನ ಪ್ರಕಾರ.
ನನ್ ಜೀವ ಇರೋ ತನಕ ಮುಟ್ಟಲ್ಲ ಗೈಸ್, ನನ್ನ ಜೀವ ಇರೋ ತನಕ ಮುಟ್ಟಲ್ಲ ಗಿಣ್ಣ.
ಇವ್ರು ತಿಂದ ಆಗ್ಲೇ 20 ವರ್ಷ ಆಗೈತಂತೆ. ನನ್ಗೂ ಹಂಗೆ ಅನ್ಸ್ಬಿಡ್ತೈತಿ. ನಮ್ಮ ಊರಲ್ಲಿ ತಿಂದಾಗ ಏನೂ ಆಗ್ಲಿಲ್ಲ ಕಣ್ರಿ ನಂಗೆ.
ಒಂದೊಂದು ಹಸುಗಳು ಒಂದೊಂದು ಎಮ್ಮೆಗಳು ಎಫೆಕ್ಟ್ ಕೊಡ್ತವೆ. ಸಿಕ್ಕಾಪಟ್ಟೆ ಶೀತ ಅಲ್ವಾ?
ಒಟ್ನಲ್ಲಿ ನಮ್ಮ ಊರಲ್ಲಿ ನಾವು ತಿಂದಿದ್ದೆ, ಅಮ್ಮ ಮಾಡಿಕೊಟ್ಟಿದ್ದ ಚೆನ್ನಾಗೇ ಇತ್ತು.
ನಾವು ಸ್ವಲ್ಪ ಸ್ವಲ್ಪ ತಿನ್ಬೇಕಾಯ್ತು, ಚೆನ್ನಾಗೈತೆ ಅಂತ ಒಂದೊಂದು ಬಟ್ಲು ತಿಂದು ನೋಡಿ ಗೈಸ್, ತಲೆ ಭಾರ ಇನ್ನ ಬಿಟ್ಟಿಲ್ಲ
ಅಲ್ಲೂ ಎರಡೆರಡು ಬಟ್ಲು ತಿಂದಿದ್ದೀನಿ.
ಒಂದೇ ಸಲ.
ಹ್ಞೂ, ನಮ್ಮಮ್ಮ ಕೊಟ್ಟಿದ್ದು ಇದೇನಪ್ಪ ಹಸುದು ಯಾಕೋ ನಮಗೆ ಅಲ್ಲೂ ಹಸುದೇ ಅನ್ಸುತ್ತೆ, ಗೊತ್ತಿಲ್ಲ. ಒಟ್ನಲ್ಲಿ ಇದು ಯಾಕೋ ಹಿಡಿಲಿಲ್ಲ ನಂಗೂ. ರಾತ್ರಿ ಎಲ್ಲ ಫುಲ್ಲು ವಾಮಿಟ್ ಮಾಡ್ಕೊಂಡಿದ್ದೀನಿ ನಾನೂ.
ಇಲ್ಲಿ ನಾನು.
ಎಷ್ಟು 1 ಗಂಟೆ ರಾತ್ರಿ ಫೋನ್ ಮಾಡ್ಬಿಟ್ಟು ಇದು ಆಯ್ತಲ್ಲ, ಒಂದು ವಾಮಿಟ್ ಬರಂಗೈತೈತೆ, ಅದಕ್ಕೆ ಹೋಗ್ಬಿಟ್ಟು ಬೆಳ್ಳ ಹಾಕ್ಬಿಟ್ಟು ವಾಮಿಟ್ ಮಾಡಿ ಸಾವಿರ ಸರಿ ಆಗುತ್ತೆ ಅಂತ ಹೇಳಿದೆ. ಬೆಳ್ಳ ಹಾಕ್ಬಿಟ್ಟು ವಾಮಿಟ್ ಮಾಡೋದು ಹೋಗಿ ಅಂತ ಪರಿಸ್ಥಿತಿ.
ಇಲ್ಲಿ ನಾನು. ಇಲ್ಲಿ ಇಲ್ಲಿ ನಾನು.
ಹಾಂ, ಸೂಪರ್.
ಸೊ ಇವ್ರನ್ನ ಹತ್ರಕ್ಕೂ ಸೇರ್ಸ್ಕೊಬಾರ್ದು ಗೈಸ್, ಮತ್ತೆ ನನ್ನಿಂದ ಇವ್ರಿಗೆಲ್ಲ ಬರುತ್ತಂತ ಭಯ.
ಇವಾಗ ಇವಾಗ.
ಹ್ಞೂ ಹ್ಞೂ ಸೂಪರ್.
ಸೊ ಹೋಗಿ ಒಂದು ಇಂಜೆಕ್ಷನ್ ಹಾಕ್ಸೋತೀನಿ ಗೈಸ್, ಇಲ್ಲಾಂದ್ರೆ ತಡೆಯೋಕ್ಕಾಗಲ್ಲ ನನ್ನ ಕೈಲಿ.
ಇವಾಗ ಇವಾಗ
ಹ್ಞೂ
ಒಂದು ಲಿಮಿಟಾಗಿ ಬಂದರೆ ಜ್ವರ
ಇವಾಗ
ಸೂಪರ್.
ತಡ್ಕೋತೀನಿ, ಇಷ್ಟು ಜಾಸ್ತಿ ಬಂದ್ರೆ
ಇವಾಗ.
ಒದ್ದೆ ಕೊಟ್ಟು ತಿಂತೀವಿ ನಿಂಗೆ.
ತಡೆಯೋಕ್ಕಾಗಲ್ಲ.
ಹಾಕು ಹಾಕು.
ಹ್ಞೂ.
ಏನ್ ದಿವಾ ನಿಮ್ಗೆ ತೋರ್ಸ್ಬೇಕಂತ ತೋರ್ಸು.
ತೋರಿಸ್ದೆ.
ಹ್ಞೂ, ಸೆಲ್ಫಿ ಮುಖಾಂತರ ತೋರ್ಸು ನೋಡ್ಕೊಳ್ಳಿ.
ಹಂಗಾದ್ರು ಹಂಗಾದ್ರೆ
ಹಂಗ ಕಾಫಿ ಕೊಟ್ಟಿದ್ದಾರೆ, ಮಧ್ಯಾಹ್ನ ಊಟ ಮಾಡಿಲ್ಲ, ಕಾಫಿ ಕುಡಿದು
ಮಾತ್ರೆ ನುಂಗಿದ್ದಾರೆ ಗೈಸ್, ಸುಮ್ಮ ಮಾತ್ರೆ ಏನೋ ನುಂಗಿದ್ದಾರೆ ಮನೇಲೇನೆಯ. ಮೈಕೈ ನೋವು ಒಂದೊಂದ್ಸಲಿ ಜ್ವರ ಬಂದಂಗೆ ಆಗುತ್ತಲ್ಲ ಅಂದ್ಬಿಟ್ಟು ನುಂಗಿದ್ರು.
ಮೈ ಕೈ ನೋವುವೆ, ಈ ಕೀಲುಗಳು,
ಅದೇವಿ ಎಷ್ಟು ಸುಟ್ಟೋಯ್ತವ್ರೆ ಅಂದರೆ ತುಂಬ ತುಂಬ ಸುಟ್ಟೋಯ್ತಿದ್ದಾರೆ ಗೈಸ್.
ಈ ಕೈ ಇಲ್ಲಿ ಈ ಮಂಡಿಗಳು ಸಿಕ್ಕಾಪಟ್ಟೆ ಹಿಂಗ್ ಹಿಡ್ಕೊಂಡ್ಬಿಟ್ಟವೆ. ಎದ್ದೇಳಕ್ ಆಯ್ತಿರ್ಲಿಲ್ಲ ನಂಗೆ. ಹಿಂಸೆ ಮಾಡಿ ಕರ್ಕೊಂಬಂದು ಕುಂಡ್ರಿಸ್ಕೊಂಡು ಮಲಗಿತಲ್ಲ, ಮಲಗಿದ್ರೆ ಹುಷಾರಿರಲ್ಲ.
ಹ್ಞೂ, ಅದು ತಲೆ ಸುತ್ತದಂಗೆ ಆಗ್ಬಿಡುತ್ತೆ ಈ ಜ್ವರ ಜಾಸ್ತಿ ಆಗ್ಬಿಟ್ರೆ. ತುಂಬ ಸುಟ್ಟೋಯ್ತಾ ಇದ್ದಾರೆ.
ಇಂಜೆಕ್ಷನ್ ಹಾಕ್ಸ್ಕೊಂಬಿಟ್ಟು ಬಂದು ಸಿಗ್ತೀನಿ ನಿಮ್ಗೆ.
ಇವಾಗ ಬೆವತ್ತಿದೆ ಅನ್ಸುತ್ತೆ ಮಧು ಸ್ವಲ್ಪ.
ಹ್ಞೂ, ಅಲ್ಲಿಂದ ಬಂದಲ್ಲ ಕಾಫಿ ಕುಡಿತೀನಲ್ಲ ಅದಕ್ಕೆ.
ಆದ್ರೂ ಮೈ ಸುಡ್ತಾ ಇದೆ. ನಾವು ಕುಡಿಯೋಣ ಇವಾಗ ಕಾಫಿ. ನಾನು ಮಾತಾಡ್ಕೊಂಡು ತಣ್ಣಗೆ ಆಗ್ಬಿಡ್ತು ಅನ್ಸುತ್ತೆ. ಅವ್ರಿಗೆ ಹಾಲಿಲ್ಲಿ ಮಡಗಿದ್ದೀನಿ ಆರೋಗ್ಯ. ಏ ಬನ್ರೋ, ನಮ್ಮ ಮಕ್ಕಳು ಬರೀ ಕಿತ್ತಾಡೋದನ್ನೇ ಗೈಸ್. ಆಡ್ಸ್ಬಿಟ್ಟು ಇವಾಗ ಲೋಟಕ್ಕೆ ಹಾಕೊಡೋಣ.
ಲೈಫಲ್ಲಿ ಬೆಳಗ್ಗೆ ಇದ್ದವ್ರು ಮಧ್ಯಾಹ್ನಕ್ಕೆ ಏನಾಯ್ತಾರ ಅಂತ ಹೇಳೋಕ್ಕಲ್ಲ ಗೈಸ್. ನನ್ನ ಪರಿಸ್ಥಿತಿ ನೋಡಿ, ಬೆಳಗ್ಗೆ ಚೆನ್ನಾಗಿದ್ದಾನೆ, ಈಗ ಜ್ವರ ಬಂತು, ಒದಾಡ್ತಾ ಇದ್ದೀನಿ. ಸಡನ್ನಾಗಿ ಬಂದಿತ್ತು ನಂಗೆ ಜ್ವರ.
ಹಾಲು.
ವಾಷಿಂಗ್ ಮಿಷಿನ್ಗೆ ಬಟ್ಟೆ ಬೇರೆ ಹಾಕಿದ್ದೀನಿ ಪಾಪ.
ನಮ್ಮನೆಯವ್ರು ಅದ್ರಲ್ಲಿ ಬೇರೆ ಡ್ಯೂಟಿಗೆ ರಜೆ ಹಾಕಿದ್ರು. ಅವ್ರ ಓನರ್ಗೇನೋ ಎದ್ರುಕೊಂಡು ಹೆಂಗ್ ಮಾತಾಡ್ಬೇಕು, ನನಗೆ ಬೇಜಾರಾಗ್ಬಿಡ್ತು.
ಇನ್ನೊಂದು ಏನು ಗೊತ್ತಾ ಗೈಸ್, ರಜಾ ಕೊಡಲ್ಲ ಒಂಥರ. ನಮ್ಮ ಫ್ಯಾಕ್ಟ್ರಿಲಿ ತುಂಬ ಹುಡುಗರು ಇಲ್ಲ ಗೈಸ್, ತುಂಬ ಜನ ಕೆಲಸ ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಅದರಲ್ಲಿ ನಾವು ಬರೋದೇ ನೈಟ್ ಶಿಫ್ಟಲ್ಲಿ 6 ಜನ, ಅದ್ರಲ್ಲಿ ನಾನೊಬ್ಬ ರಜಾ ಕಂಡ್ರೆ ಇನ್ನೊಬ್ಬ ಬೇರೆ ರಜಾ, 4 ಜನ. ಅವ್ರಿಗೂ ಹೊಟ್ಟೆ ಉರಿಯುತ್ತಲ್ವಾ, ಗೊತ್ತಾಗಲ್ಲ ಅವ್ರಿಗೆ ನಮ್ಗೆ ಹುಷಾರಿಲ್ಲ ಏನು ಅನ್ನೋದು. ಅದಕ್ಕೆ ಹೋಗ್ಬಿಟ್ಟು ಅಕಸ್ಮಾತ್ ಅಲ್ಲಿ ಡ್ಯೂಟಿ ಮಾಡೋಕ್ಕಾಗಿಲ್ಲ ಅಂದ್ರೆ ಅಲ್ಲಿಂದ ಬೇಕಾದ್ರೆ ವಾಪಸ್ ಬರ್ತೀನಿ ಅಂತ ಹೇಳಿದೆ. ಯಾವುದೇ ಕಾರಣಕ್ಕೂ ಡ್ಯೂಟಿಗೆ ಹೋಗ್ಬೇಡ ಅಂತ ಬೈದರು. ಆಮೇಲೆ ಫೋನ್ ಮಾಡಿದೆ ಮ್ಯಾನೇಜರ್ಗೆ, ಸರ್ ಆಯ್ತಲ್ಲ ಸರ್, ಸಿಕ್ಕಾಪಟ್ಟೆ ಜ್ವರ ಬಂದೈತೆ, ಹಾಸ್ಪಿಟ್ಲಿಗೆ ಹೋಗಿದ್ದೆ, ರೆಸ್ಟ್ ಮಾಡಿ ಅಂತ ಹೇಳಿದ್ರು ಅಂದೆ.
ಹಾಲು ಕುಡಿಯಿತು. ಹಾಲು.
ಅದಕ್ಕೆ ರೆಸ್ಟ್ ಮಾಡಿಬಿಟ್ಟು ಫುಲ್ ಜ್ವರ ಕಮ್ಮಿ ಮಾಡ್ಬಿಟ್ಟು ಹೋಗ್ಬೇಕು, ಇಲ್ಲಾಂದರೆ ಮತ್ತೆ ಬಂದರೆ ಏನು ಮಾಡೋಕ್ಕಾಗುತ್ತೆ ಗೈಸ್.
ಗುಡ್ ಅದ್ರಲ್ಲಿ
ನಂಗೆ ಈ ಜ್ವರ ಬಂದರೆ ಒಂದೊಂದು ದಿನಕ್ಕೆ ಹೋಗಲ್ಲ ಗೈಸ್, ಇದು ಅನುಭವಿಸ್ಬಿಟ್ಟಿದ್ದೀನಿ, ತುಂಬ ಅನುಭವಿಸ್ಬಿಟ್ಟಿದ್ದೀನಿ.
ವಿತ್ ಕಾಫಿ. ನನಗೆ ಭಯ ಅವತ್ತು ಯಾವತ್ತೋ ಹುಷಾರಿಲ್ದಂಗೆ ಆಯ್ತು, ಹಂಗೆ ಆಗ್ಬಿಡುತ್ತೆ ಅಂತ.
ವಾರಾನ್ಗಟ್ಲೆ ಇರುತ್ತೆ ಇದು ಜ್ವರ. ಒಂದು ಇಂಜೆಕ್ಷನ್ ಹಾಕ್ಸ್ಕೊಂಬರೋಣ. ಕಣ್ಗಳಂತೂ ನೋಡಿ ಗೈಸ್, ಇವಾಗ ಪರವಾಗಿಲ್ಲ, ಸ್ವಲ್ಪ ಜ್ವರ ಬಿಟ್ಟೈತೆ ನನಗೆ, ಆರಾಮಾಗಿದ್ದೀನಿ. ನಮ್ಮ ನವಿ ಏನು ಹೇಳ್ತಿದ್ದಾಳೆ ಅಂದರೆ, ಆಗ್ತಾಯಿಲ್ಲ ನನಗೆ ಅಂತ ಮಲ್ಕೊಂಬಿಟ್ಟು ಟ್ರೈನಲ್ಲಿ ಬರ್ತಾ ಇದ್ವಾ. ಟ್ರೈನಲ್ಲಿ ಬರ್ಬೇಕಾದ್ರೆ ಪೇಡ ಮಾರ್ತಾಯಿದ್ರು ಗೈಸ್. ಹಿಂಗೆ ಟ್ರೈನಲ್ಲಿ ಗೊತ್ತಲ್ಲ ಮಾರ್ತಾರಲ್ವ, ಅಲ್ಲಿ 250 ಹೇಳಿದ್ರು.
ನಂಗೆ ತುಂಬಾ ಇಷ್ಟ ಪೇಡ.
ಅದೆಷ್ಟು
ಅಂದ್ರೆ ಚಿಕ್ಕದಾಗಿ ಬರುತ್ತಲ್ಲ, ಇದ್ರಲ್ಲಿ ಸಿಗುತ್ತಾ ಬೇಗರಿ?
ಅದೆಷ್ಟು ಗ್ರಾಮ್ಸಿಗೋ ಗೊತ್ತಿಲ್ಲ, ಮೋಸ್ಟ್ಲಿ ಕಾಲು ಕೆಜಿಗೆ ಇರಬೇಕು. 250 ಏನೋ ಹೇಳಿದ್ರು. ಮಧು 250 ರೂಪಾಯಿ ಕೊಟ್ಬಿಟ್ಟು ಸ್ವೀಟ್ ತಿನ್ಬೇಕಾ? ಅದ್ರ ಬದಲು ನಂದಿನಿಲ್ಲ ಕೊಡಿಸ್ತೀನಿ, ಚೆನ್ನಾಗಿರುತ್ತೆ ನಂದಿನಿ, ಮಾಮೂಲಿ ಬೂತಿರ್ತವಲ್ಲ.
ಇಲ್ಲಿದ್ದಾಗಲೇ ಹೇಳಿದ್ದು ನಾನು, ಅದನ್ನೇ ಇನ್ನೂ ತಂದಿದ್ದು.
ಅದಕ್ಕೆ ಏನು ಅನ್ಬೇಕು ಐಸುಳು, ಅದಕ್ಕೆ ಏನು ಅನ್ಬೇಕು ಇವಳು? ನೀವು ಕಮೆಂಟ್ ಹಾಕಿ ಏನು ಅಂದಿರ್ಬೋದು ಇವಳು ಅಂತ.
ನಮ್ಮ ಅಪ್ಪ ಆಗಿದ್ರೆ ಕೊಡ್ಸಿರೋದು. ನಾನು ಬೇಕು, ನಾನು ಹೇಳಿದ ತಕ್ಷಣ ಹೋಗ್ತಾ ಒಂದು ಕೊಡ್ಸಿರೋದು ನೀವು.
ಯಪ್ಪ, ಸ್ವಂತ ಗಂಡ ಏನು ಕೊಡ್ಸಲ್ವಂತೆ, ಇವರಪ್ಪ ಎಲ್ಲಾನು ಕೊಡ್ಸುತ್ತಂತೆ. ಏನು ಕೇಳಿದ್ದಲ್ಲವ ಅಂದ್ರೆ ನಾನು ಏನು ಕೊಡ್ಸಲ್ಲ ನಿನಗೆ?
ಹ್ಞೂ, ಮತ್ತೆ ಇಲ್ಲ, ನನ್ನ ಹತ್ರನೇ ಕಿತ್ಕೊಂಡಿದ್ದೀನು.
This is too much baby. ಎಲ್ಲ ಕೊಡ್ಸಿದ್ದೀನಿ ನಾನು, ಏನೇನು ಬೇಕು.
ಏನು ಕೊಡ್ಸಿದ್ಯ ಹೇಳಪ್ಪ?
ಅನ್ನ ತಿಂದೆ, ದೋಸೆ ತಿಂದೆ, ಆಮೇಲೆ ಏನೇನೋ ತಿಂದಿದ್ಯಾ, ಕೊಡ್ಸಿದ್ದೀನಿ ಎಲ್ಲದನ್ನೂ.
ತುಂಬಾ ಒಳ್ಳೆ.
ಇವಾಗ ನೋಡ್ರಿ ಏನು ಕೊಡ್ಸಿಲ್ಲ ಅಂತ ಇದೆಯಾ.
ಕೊಡ್ಸಿಲ್ಲ ಅಂತ ಹೇಳಿಲ್ಲ, ಹೇಳಿದ ತಕ್ಷಣ.
ಹಂಗಂತ ಹೇಳ್ಬಿಟ್ಟು ಟ್ರೈನಲ್ಲಿ ಶೇಪ್ ಔಟ್ ಮಾಡೋದು ಗೈಸ್. ಅಲ್ಲಿಂದ ನಾನು ಬೆಂಗಳೂರಿಗೆ ಬರ್ತಕ್ಕನ ಮಾತಾಡ್ಸಿಲ್ಲ ಇವಳನ್ನ. ಸುಮ್ಮನೆ ನನ್ನ ಪಾಡಿನ ಸೈಲೆಂಟಾಗಿ ಸೈಡಿಗೆ ಕೂತ್ಕೊಂಡಿದ್ದೆ.
ಏನಂದ್ರೆ ನಾವಪ್ಪ ತರ್ತೀನಿ ಬಿಡವ ಅನ್ಕೊಂಡು ಒಂದಿನ ಬಿಟ್ಟು ಒಂದಿನ ತರ್ತೀನಿ.
ಅದಕ್ಕೆ ನಾನು
ಇವರು ತಿಂಗಳು ವರ್ಷಾನ್ ಗಂಟೆ ಆದ್ರೂ ತಗೊಬಂದ್ ಕೊಡಲ್ಲ ಅದನ್ನ.
ಹೌದು ಗೈಸ್, ನನ್ನ ಹೆಂಡತಿ ಚೆನ್ನಾಗಿ ಕಾಣಬೇಕು ನನಗೆ ಅಂತ ನಾನು ಕೇಳಿ ಕೇಳಿನೆಲ್ಲ ಕೊಡ್ಸಲ್ಲ.
ಓ ಮೈ ಗಾಡ್,
ಅವ್ರ ಅಪ್ಪ ಬಿಡು, ದಪ್ಪ ಆದ್ರೂ ಪರವಾಗಿಲ್ಲ ನನ್ನ ಮಗಳು ಅಂತ ಕೊಡಿಸ್ತಾರೆ. ನನಗಿಷ್ಟ ಆಗಿಲ್ಲ ನನ್ನ ಹೆಂಡ್ತಿ.
ಆ ಥರನೂ ಇಲ್ಲ. ನಮ್ಮ ಮನೆಯವ್ರಿಗೂ ಜಾಸ್ತಿ ತಿನ್ನಕ್ ಕೊಡಲ್ಲ. ಆ ರೀತಿ ಚೆನ್ನಾಗ್ ಕಾಣಿಸ್ಬೇಕು ಅಂತ, ನಾವ್ ಅಪ್ಪ ಚೆನ್ನಾಗ್ ಕಾಣಿಸ್ಲಿ ಅಂತಾನೆ ಇಷ್ಟಪಡೋದು ಅವ್ರ ಮಕ್ಳನ್ನ ಯಾರು ಇರ್ಬೋದು.
ಆದ್ರೂ ತಂದು ಕೊಡ್ತಾರೆ ತಾನೆ. ಬಟ್ ನೀನು ತಂದಿದ್ದೆಲ್ಲ ಗುಳುಮ್ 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 ಅಂತದ. ಈ ಒಂದು ತಿಂಗಳಲ್ಲಿ ಗೈಸ್ ಅನ್ಲಿಮಿಟೆಡ್ ಆಗಿ ತಿಂದವಳೆ, ಅನ್ಲಿಮಿಟೆಡ್ ಆಗಿ ಏನ್ ಬೇಕದು ಏನ್ ಬೇಕದು. ಇವಾಗ ಬೇಕಾದ್ರೆ ತೂಕ ಹಾಕೊಂಬರೋದು ಇವಳು ಮಿನಿಮಮ್ 2 kg ದಪ್ಪ ಆಗಿರ್ತಾಳೆ ಗೈಸ್, ಮಿನಿಮಮ್. ಇದಂತೂ ನಿಜ ಸತ್ಯ.
ಇವಾಗ ಏನು ಬೇಡ ಬೇಡ.
ಈಗೇನು ಚೆಕ್ ಮಾಡ್ತೀಯಾ, ನೋಡ್ತೀಯಾ ತೂಕನ? ಮತ್ತೆ
ಇವಾಗ ಏನು ನನ್
ಜಸ್ಟ್ ಒಂದು ಪೇಡಗೋಸ್ಕರ ನನ್ನ ಮರ್ಯಾದೆ ತೆಗ್ದಲ್ಲ ಟ್ರೈನಲ್ಲಿ, ಒಂದೇ ಒಂದು ಪೇಡಗೋಸ್ಕರ.
ಏನು ಎಲ್ಲರಿಗೂ ಕಿರ್ಚಿ ಕಿರ್ಚಿ ನನ್ ಗಂಡ ಪೇಡ ಕೊಡ್ಸಿಲ್ಲ, ನಮ್ಮ ಅಪ್ಪ ಇದೆ ಕೊಡ್ಸಿರೋ ಅಂತ ಕಿರ್ಚಿ ಕಿರ್ಚಿ ಹೇಳಿದ್ನ.
ಹ್ಞೂ, ಅಷ್ಟು ಜೋರಾಗಿ ಹೇಳಿದ್ಲು, ಎದುರುಗಡೆ ಕೂತಿದ್ರು ಗೈಸ್, ಅವರೆಲ್ಲ ಕೇಳಿಸ್ಕೊಂಡ್ರು. ಅದು ಮುನ್ಸ್ಕೊಂಡು ಅದಕ್ಕೆ ನಾನು ಅವಳ ಜೊತೆ ಮಾತೇ ಆಡಲಿಲ್ಲ ಗೈಸ್ ಟ್ರೈನಲ್ಲಿ. ಅದಕ್ಕೋಸ್ಕರ ನಾನು ವೀಡಿಯೋನ ಮಾಡ್ಕೊಳ್ಳಿಲ್ಲ ಟ್ರೈನಲ್ಲಿ. ಥೂ, ಇಂಥ ಹೆಂಡ್ತಿನ ಇವಳು ಅಂತವ. ಹಾಂ,
ಹಂಗಾರೆ ಯಾಕೆ ಕರ್ಕೊಂಡ್ ಬಂದೆ? ಹೋಗ್ ಬಿಟ್ಬಿಟ್ಪ ಮತ್ತೆ ನನ್ನ ಟ್ರೈನ್ ಹತ್ತಿಸು, ಹೋಯ್ತೀವಿ ನಾವೇ.
ಏ ಅವೆಲ್ಲ ಬಿಟ್ಬಿಡು, ಹೋಯ್ತೀನಿ ಗೀತೀನಿ ಅನ್ನೋದೆಲ್ಲ ಇನ್ಮೇಲೆ. ಇನ್ನೇನಿದ್ರು ನನ್ನ ಜೊತೆ ಹೋಗ್ಬೇಕು, ನನ್ನ ಜೊತೆ ಬರಬೇಕು, ಇದೆಲ್ಲ ಮರ್ತು ಬಿಡು.
ಗೈಸ್ ಅದೇ ಬಂದ್ಬಿಡಿ ಹೋಗಂತ.
ತಿಂಗಳನ್ಗಟ್ಲೆ ಇರೋದು ಇನ್ಮೇಲೆ. ಓ ಏನೋ ಹೋಗ್ಲಿ ಪಾಪ.
ನನ್ ಮಕ್ಳಿಗೆ ಸ್ಕೂಲ್ಗೆ ಹಾಕಕಂಡು ನಾನು ಹೋಗೋದೇ ಹಂಗಿರೋದೇನೆ.
ಏಯ್ ಮುಚ್ಚು ಬೈ. ಹ್ಞೂ ನೋಡಿ ಗೈಸ್, ಹತ್ರದಲ್ಲಿದ್ದಾಗ ಹಿಂಗೆ ಕಿತ್ತಾಡ್ತೀವಿ, ದೂರದಲ್ಲಿದ್ದಾಗ ಪ್ರೀತಿ ಮಾಡ್ತೀವಿ ನಾವು ಅಷ್ಟೇ.
ಆಮೇಲೆ ಬೇಕಾದ್ರೆ ಇರ್ಲಿ.
ಸೊ ಇವತ್ತಿನ ವಿಡಿಯೋಲಿ ಎಂಡ್ ಮಾಡಿ ಮತ್ತೆ ನಾವು ನಿಮ್ಮ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀವಿ ಗೈಸ್. ನಾನು ಇವಾಗ ಒಂಚೂರು ಹೋಗಿ ಇಂಜೆಕ್ಷನ್ ಹಾಕ್ಸ್ಕೊಂಬತ್ತೀನಿ. ನಮ್ಮ ನವೀನು ಕರ್ಕೊಂಡು ಹೋಗೋಣ ಪ್ಲ್ಯಾನ್ ಮಾಡ್ತಾ ಇದ್ದೀನಿ, ಬರ್ತಾ ಇಲ್ಲ. ಆದರೆ ಅವಳು ಮತ್ತೆ
ಐತೆಲ್ಲ ಹಂಗಾದ್ರು ಹೆಂಗ್ ಮನೆ ಇಬ್ರಿಗೂ ಐತಲ್ಲ ಇವತ್ತು. ನಮ್ಮ ಮನೆಯವ್ರಿಗೂ ಐತೆ ಅಲ್ಲ, ನನ್ಗೂ ಐತಲ್ಲ. ಆದ್ರೂ ಖುಷಿ ನಗಾಡ್ಕೊಂಡು ಖುಷಿಯಾಗಿ ಮಾತಾಡ್ತಿದ್ವಿ. ಅದೆಲ್ಲಿ ರಾತ್ರಿಗೆ ಇನ್ನೂ ಜಾಸ್ತಿ ಆಗುತ್ತೆ ಅನ್ನೋದು ಗೊತ್ತಿಲ್ಲ.
ಓಕೆ ಗೈಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಅಗುಗಳು.
ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್.
ABCD ಬರೀ ಬಾ.
ಬಾಯ್ ಬಾಯ್.
ಬಾಯ್ ಬಾಯ್.
ಬಾಯ್ ಮಾಡಿದ್ವಿ.
ಅಗುಗಳು.
ದಿವಿ ಬಾಯ್, ಖುಷಿ ಬಾಯ್.
ಅಗುಗಳು. ಬಾಯ್.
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 ಕಾಲು.
ದಿವಿ ಮಾತ್ರ ಬಾಯ್ ಮಾಡಲ್ಲ.
ಅವ್ನು ಬ್ಯಾಡ್ ಬಾಯ್.
ಅಗುಗಳು.